ನಾನು ಈ ದಿನ ಬದನೆಕಾಯಿ, ಟೊಮೆಟೊ ಮತ್ತು ಆಲೂಗೆಡ್ಡೆ ಈ ಮೂರನ್ನು ಸುಟ್ಟುಬಿಟ್ಟು ಹೇಗೆ ನಿಧಾನಕ್ಕಾಗಿ ಚಟ್ನಿ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಈಗ ಒಲೆಗೆ ಹಾಕಿದ್ದೀನಿ. ಬದನೆಕಾಯಿ ಸುಟ್ಟು ಬೆಡ್ನೆ ಬದನೆಕಾಯಿಂದು ಚಟ್ನಿ ಅಥವಾ ಖಾರ ಅಂತಲೂ ಸಹ ಹೇಳ್ಬೋದು. ಜ್ವರ ಎಲ್ಲ ಬಂದಿದ್ದರೆ ಅಥವಾ ಸಾರಲ್ಲಿ ಊಟ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಈ ಥರ ಅನ್ನಕ್ಕೆ ಕಲ್ಸ್ಕೊಂಡು ತಿಂದರೆ ಇಷ್ಟ ಆಗುತ್ತೆ. ಮಾಡಿಕೊಂಡು ಗೊಜ್ಜು ಥರ ಕಲಿಸ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದು ನನಗಿಷ್ಟ, ನಿಮಗೂ ಮಾಡಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಬದನೆಕಾಯಿನ ಕೆಂಡಕ್ಕೆ ಹಾಕಿ ಸುಟ್ಟುಬಿಟ್ಟಿದ್ದೀನಿ, ಅದಕ್ಕೆ ಇದು ಈ ಥರ ಆಗಿದೆ. ಅದೇ ಸ್ಟೌವಲ್ಲಿ ಸುಟ್ಟರೆ ಈ ಥರ ಆಗಲ್ಲ, ಕೆಂಡದಲ್ಲಿ ಸುಟ್ಟಿರೋದ್ರಿಂದ ಈ ಥರ ಚೆನ್ನಾಗಾಗಿದೆ. ಈಗ ಸಿಪ್ಪೆ ತೆಗಿತೀನಿ ನಂತರ ಫಸ್ಟು ನಿಮ್ಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ತೊಳೆದ್ಬಿಟ್ಟು ಸಿಪ್ಪೆ ತೆಗಿತೀನಿ. ನಂತರ ಒಂದು ಆಲೂಗೆಡ್ಡೆನೂ ಸಹ ಅದು ಸುಟ್ಟಿದ್ದೀನಿ ಸುಟ್ಟಿದ್ದೀನಿ ಕೆಂಡದಲ್ಲಿ ಸುಟ್ಟಿದ್ದೀನಿ, ಸಿಪ್ಪೆ ತೆಗಿಬೇಕು. ಮೂರು ಟೊಮೆಟೊನ ಸುಟ್ಕೊಂಡಿದ್ದೀನಿ, ಅದನ್ನು ಸಹ ಸಿಪ್ಪೆ ತೆಗಿತೀನಿ. ನಂತರ ಅದಕ್ಕೆ ಈರುಳ್ಳಿ, ಜಜ್ಜಿರೋ ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಮತ್ತು ಸಾಂಬಾರು ಸೊಪ್ಪು. ಬೇಕಂದರೆ ನೀವು ಒಂದು ಚಿಟಿಕೆ ಅಚ್ಕಾರದ ಪುಡಿ ಹಾಕೋಬೋದು, ಉಪ್ಪು. ಬದನೆಕಾಯಿನ ಸುಟ್ಟು ಚೆನ್ನಾಗಿ ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ನಂತರ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ, ಟೊಮೆಟೊನ ಸುಟ್ಟು ಚೆನ್ನಾಗಿ ಅದರ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ ತೆಗೆದಿಟ್ಕೊಂಡಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಆಲೂಗೆಡ್ಡೆನ ಬೇಯಿಸಿಟ್ಟು ಇದು ಸುಟ್ಟು ಇದನ್ನು ಸಹ ಇಟ್ಕೊಂಡಿದ್ದೀನಿ. ಸಾಂಬಾರು ಸೊಪ್ಪು ಮತ್ತು ಉಪ್ಪು, ಅದಕ್ಕೆ ಹಾಕಲಿಕ್ಕೆ ಉಪ್ಪು ಮತ್ತು ಇದು ಮೆಣಸಿನ್ಕಾಯಿನ ಸುಟ್ಟು ಇಟ್ಟಿದ್ದೀನಿ. ಇದನ್ನು ಈ ಥರ ಜಜ್ಕೊತೀನಿ. ಉಪ್ಪು ಹಾಕೋತೀನಿ, ಜಜ್ಜಿರೋ ಬೆಳ್ಳುಳ್ಳಿನ ಹಾಕೋತೀನಿ. ಇದು ಇಷ್ಟ ಆಗಿರಲಿ ಫ್ರೆಂಡ್ಸ್. ಇದು ರೆಡಿ ಆಯಿತು. ಇದಕ್ಕೆ ನಾನು ಇವಾಗ ಬದನೆಕಾಯಿ ಹಾಕೋತಿದ್ದೀನಿ, ಸುಟ್ಟಿರೋ ಬದನೆಕಾಯಿಗಳು. ನಂತರ ಟೊಮೆಟೊ, ಸುಟ್ಟಿರೋ ಟೊಮೆಟೊ, ಮತ್ತು ನಾನು ಹಸಿಗಿರೋದೇ ಈರುಳ್ಳಿ ಹಾಕೋತಾ ಇದ್ದೀನಿ. ಸುಟ್ಟು ಸುಟ್ಟು ಹಾಕೋಬೋದು, ಹಸಿದು ಹಾಕೋಬೋದು ಫ್ರೆಂಡ್ಸ್. ನಾನು ಹಸಿದು ಹಾಕೋತಿದ್ದೀನಿ. ಇದಕ್ಕೇ ಸ್ವಲ್ಪ ಸಾಂಬಾರು ಸೊಪ್ಪು ಹಾಕೋತಾ ಇದ್ದೀನಿ. ಕಲಸ್ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ನೋಡಿ. ಇದು ರೆಡಿ ಮಾಡ್ಕೊಂಡಿದ್ದೀವಲ್ಲ, ಈ ಖಾರನ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೇ ಒಗ್ಗರಣೆ ಮಾಡ್ಬೋದು. ಸಾಸಿವೆ, ಹಿಂಗು, ಎಣ್ಣೆ, ಕರಿಬೇವು ಸೊಪ್ಪು ಹಾಕ್ಬಿಟ್ಟು ಇದಕ್ಕೆ ಸುರ್ಕೋಬೋದು. ನಾನು ಅದು ಮಾಡ್ತಿಲ್ಲ, ನನಗೆ ಹಿಂಗೆ ಇಷ್ಟ. ಇದನ್ನು ಇಷ್ಟ. ಇದಕ್ಕೆ ಅನ್ನಕ್ಕೆ, ಬಿಸಿ ಅನ್ನಕ್ಕೆ ನೋಡಿ ಈ ಥರ ಹಾಕ್ಕೊಂಡು ಇದು ವಿಲೇಜ್ ಫುಡ್ ಅಂತ ನೆಗ್ಲೆಕ್ಟ್ ಮಾಡಬೇಡಿ ಫ್ರೆಂಡ್ಸ್, ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ಚೆನ್ನಾಗಿ ನೀವು ಇನ್ನೂ ಊಟ ಚೆನ್ನಾಗಿ ತಿನ್ನಬೇಕು ಅಂದರೆ ಬೇಕಾದ್ರೆ ತುಪ್ಪ ಹಾಕ್ಕೊಂಡು ತಿನ್ಬೋದು. ನಮ್ಗೆ ಇಷ್ಟ ಆಗಲ್ಲ. ನೋಡಿ ಎಷ್ಟು ಚೆನ್ನಾಗಿರುತ್ತೆ, ವಾವ್, ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ಟೇಸ್ಟ್ ಮಾಡಿ, ಹಾಗೆ ನೀವು ಊಟ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಬದನೆಕಾಯಿನ ಗೊಜ್ಜು ಮಾಡಿದ್ದೀನಿ, ಸುಟ್ಟು ಬದನೆಕಾಯಿನ ಗೊಜ್ಜು. ಒಮ್ಮೆ ಟೇಸ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್.